ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವ ಆಮಿಷ ಒಂದು ಪಾಯಿಂಟ್ ಮೂರು ಎರಡು ಲಕ್ಷಕ್ಕೆ ಉಂಡೆನಾಮ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವ ಆಮಿಷ ತೋರಿಸಿ ವ್ಯಕ್ತಿಯೊಬ್ಬರಿಗೆ ಸುಮಾರು ಒಂದು ಪಾಯಿಂಟ್ ಮೂರು ಎರಡು ಲಕ್ಷ ಹಣಕ್ಕೆ ಉಂಡೆನಾಮ ಹಾಕಿರುವಂತಹ ಘಟನೆ ನಂಜನಗೂಡಿನಲ್ಲಿ ನಡೆದಿದೆ. ಅಶೋಕ್ ಎಂಬುವವರೇ ಹಣ ಕಳೆದುಕೊಂಡವರು. ಮೊಬೈಲ್ಗೆ ಅನಾಮಧೇಯ ವ್ಯಕ್ತಿಯೊಬ್ಬ ಕರೆ ಮಾಡಿ ಬಜಾಜ್ ಫೈನಾನ್ಸ್ನಿಂದ ಮಾತನಾಡ್ತಾ ಇರುವುದಾಗಿ ನಂಬಿಸಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವುದಾಗಿ ನಂಬಿಸಿದ್ದಾನೆ. ವಂಚಕನ ಮಾತನ್ನ ನಂಬಿದ ಅಶೋಕ್ ನೋಂದಣಿ ಹಾಗೂ ದಾಖಲೆಗಳ ಶುಲ್ಕ ಅಂತ ಕಾರಣ ನೀಡಿ ಹಂತ ಹಂತವಾಗಿ ಒಂದು ಪಾಯಿಂಟ್ ಮೂರು ಎರಡು ಲಕ್ಷ ಹಣ ವರ್ಗಾವಣೆ ಮಾಡಿಸಿಕೊಂಡು ಉಂಡೆ ನಾಮ ಹಾಕಿದ್ದಾನೆ. ವಂಚನೆಗೆ ಒಳಗಾದ ಅಶೋಕ್ ರವರು ನಂಜನಗೂಡು ಟೌನ್ ಪೊಲೀಸ್ ಠಾಣೆಯಲ್ಲಿ ಅನಾಮಧೇಯ ವಂಚಕನ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ.
ಹಾಂ, ಹೇಳಿ, ನಿಮ್ಮ ಹೆಸ್ರು ಹೇಳಿ.
ನಮ್ಮ ಹೆಸರು ಮಂಗಳಗೌರಿ. ನಮ್ಮ ಬಜಾಜ್ ಫೈನಾನ್ಸಿಂದ ಒಂದು ಕಾಲ್ ಬಂದಿತ್ತು. ಕಾಲ್ ಬಂದು ಅದೇ ಹಿಂಗೆ ಹಿಂಗೆ ಇದು ಲೋನ್ ಕೊಡ್ತೀವಿ ಅಂತ ಹೇಳಿದ್ರು.
ಎಷ್ಟು ಲೋನು ಮೇಡಮ್?
ಅಂದರೆ ನಾವು ಆರು ಐದು ಲಕ್ಷ ಕೇಳಿದ್ವಿ. ಆಮೇಲೆ ಐದು ಲಕ್ಷ ಹೇಳಿ ಅವರು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಬೇಕು ಅಂತ ಹೇಳಿದರು. ಆಮೇಲೆ ಮತ್ತೆ ಇಷ್ಟು ಒಂದು ಕಂತಿಗೆ ಇಷ್ಟು ಫಸ್ಟ್ ಕಟ್ಟಬೇಕು ಒಂದೂವರೆ ಸಾವಿರ ಅಂತ ಹೇಳ್ಕೊಂಡು ಹೇಳಿದ್ರು. ಮತ್ತು ಆಮೇಲೆ ಲಾಸ್ಟ್ ಅಮೌಂಟ್ ಅಂತ ಹೇಳ್ಕೊಂಡು ಹಿಂಗೆ ಕಟ್ಟಿಸ್ಕೊಂಡೆ ಹೇಳಿದ್ರು. ಅದು ಯಾವ್ಯಾವ ಬೇಕು ಅದಕ್ಕೆ ಇದು ಅಂದ್ಬಿಟ್ಟು. ಮತ್ತು ತಿರ್ಗಾ ನಾವು ಇದು ಯಾಕೋ ಫೇಕ್ ಅಂತ ಗೊತ್ತಾಗಿ ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ. ಆಮೇಲೆ ಅದೇ ಇದು ದುಡ್ಡು ಅಮೌಂಟು ಬರಲ್ಲ, ಈ ಥರ ಫ್ರಾಡ್ಗಳು ಅಂತ ಎಲ್ಲ ಹೇಳಿದ್ರು ಸರ್.
ಈಗ ಏನು ಮಾಡಬೇಕು ಅನ್ಕೊಂಡಿದ್ದೀರಿ?
ಇವಾಗ ಅದೇ ಅಮೌಂಟು ನಮಗೆ ಬರಬೇಕು.
ಎಷ್ಟು ಕಟ್ಟಿದ್ರಿ ಒಟ್ಟಿಗೆ ಟೋಟಲ್?
ಒಟ್ಟಿಗೆ ಟೋಟಲ್ಲು ಒಂದು ಲಕ್ಷದ ಮೂವತ್ತೊಂದು ಸಾವಿರ ಚಿಲ್ಲರೆ ಕಟ್ಟಿದ್ದೀವಿ.
ಡಾಕ್ಯುಮೆಂಟ್ ಎಲ್ಲ ಇದೆ ಕಟ್ಟಿರೋದು?
ಕಟ್ಟಿರೋದೆಲ್ಲ ಇದೆ.
ಅಂದರೆ ಎನ್ ಸಿ ಆರ್ ಆಗಿದೆ, ಎಫ್ ಐ ಆರ್ ಆಗಿದೆ ಮೇಡಮ್?
ಎನ್ ಸಿ ಆರ್ ಆಗಿದೆ.
ಪೊಲೀಸ್ನವ್ರು ಏನು ಹೇಳ್ತಾರೆ?
ಅದೇ ಅವ್ರೇನಂತಾರೆ ಅಂತ ಅಂದರೆ, ಅದು ಕಂಪ್ಲೇಂಟ್ ತೊಗೊಂಡಿದ್ದೀವಿ, ಮಾಡ್ತೀವಿ ತಗೋ ಅಂತ ಹೇಳ್ತಾನೆ ಇದ್ದಾರೆ.
ಅಂದರೆ ವಾಚ್ ಮಾಡ್ತೀವಿ ಅಂತ ಹೇಳ್ತಾರೆ.
ಹಾಂ,
ಕಟ್ಟು
ಅದೇ ನಾವು ಬಡವರು, ಕೂಲಿ ಕಾರ್ಮಿಕರು. ಅದೇ ನಮ್ಗೆ ಕಟ್ಟಿರೋ ದುಡ್ಡು ನಮಗೆ ಮತ್ತೆ ವಾಪಸ್ ಬರಬೇಕು.
ಆ ಥರ ವ್ಯವಸ್ಥೆ ಕಟ್ ಮಾಡಿ.